ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50-60 ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಟೈಮಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಮುಂದೆ ಬನ್ನಿ, ಅಂದ್ರೆ ಒಳಗಡೆ ಬನ್ನಿ, ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ಆ ಫಸ್ಟ್ ಲೆಫ್ಟ್ ಅಲ್ಲಿ ಬಂದ್ರೆ ನೋಡಿದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿರ್ತೀವಿ. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ನಿಮಗೆ ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನಾವು ನಿಮಗೆ ಸ್ಟಾರ್ಟ್ ಮಾಡೋಣ ಬ್ಲೌಸ್ ಸ್ಟಿಚಿಂಗ್ ಜೊತೆಗೆ.
Okay sir.
Madam ನೋಡಿ, ಫಸ್ಟ್ ನಾನು ನಿಮಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಆರಿ ವರ್ಕ್ಸ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಸುಮ್ಮನೆ ಜಸ್ಟ್ ಸ್ಯಾಂಪಲ್ಗೋಸ್ಕರ ಇದನ್ನ ನಾನು ನಿಮಗೆ ತೋರಿಸ್ತಾ ಇದೀನಿ.
ಸ್ಯಾಂಪಲ್ಗೋಸ್ಕರ ತೋರಿಸ್ತಾ ಇದ್ರ. ಸೊ ಫ್ರೆಂಡ್ಸ್, ಎಷ್ಟೋ ಜನ ಕೇಳ್ತಾ ಇದ್ರ ಬ್ರೈಡಲ್ ಬ್ಲೌಸ್ ಮಾತ್ರನೇ ಇವ್ರು ಹೊಲಿಯೋದ ಅಂತ.
ಇದು ಟಿಶ್ಯೂ ಸೀರೆ.
ಹಾಗೇನಿಲ್ಲ ನೋಡಿ, ಈ ಥರ ಸಿಂಪಲ್ ಬ್ಲೌಸ್ ಕೂಡ ಹೊಲ್ಕೊಡ್ತಾರೆ. ಇದು ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ನಿಮಗೇನಾದರೂ ಈ ಥರ ಆರಿ work, gown stitching, blouse stitching ಎಲ್ಲ ಮಾಡಬೇಕು ಅಂದರೆ ಡೆಫಿನೆಟಾಗಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಇಲ್ಲೇ ಬಂದ್ಬಿಟ್ಟು ತುಂಬ ಸೀರೆಗಳಿದೆ. ಅದಲ್ಲದೆ ನಿಮ್ಮ ಓನ್ ಸೀರೆಗಳನ್ನ ಕೂಡ ತೊಗೊಂಡು ಬಂದು ಮಾಡಿಸ್ಕೊಳ್ಳಿ, ಬ್ಯೂಟಿಫುಲ್ ಆಗಿ ಮಾಡಿಕೊಡ್ತಾರೆ. ಸೊ ಪ್ರೈಸ್ ಕೂಡ ಸೂಪರ್ ಅಫೋರ್ಡಬಲ್ ಆಗಿರುತ್ತೆ. ಓಕೆನಾ? ಸೊ ಸೀರೆಗಳನ್ನ ಸ್ಟಾರ್ಟ್ ಮಾಡ್ತೀರಾ ಸರ್?
ಎಸ್ ಮೇಡಮ್ ನೋಡಿ, ನಾನು ನಿಮಗೆ ಇವಾಗ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ ನಾನು ನಿಮಗೆ 3000 ರೂಪಾಯಿನಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ.
ಬ್ಯೂಟಿಫುಲ್ ಡಿಸೈನರ್ ಸಾರಿ, ಪಲ್ಲು ಬಂದು ವೈಟ್ ಪಲ್ಲು ಬರುತ್ತೆ.
ಹಾಂ ಹಾಂ
ಸಖತ್ತಾಗಿದೆ ಮೇಡಮ್ ಸಾರಿದು, ತುಂಬಾನೇ ವೆರೈಟಿ ಆಗಿದೆ.
ವಾ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಓಕೆ,
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 3000 ರೂಪಾಯಿ ಮೇಡಮ್ ನಿಮಗೆ.
3000 ರುಪೀಸ್.
3000 ರುಪೀಸ್. ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ ನಿಮಗೆ. ಒಂದೊಂದು ಕಲರ್ನು ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 3000 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸಖತ್ ಸಾಫ್ಟ್ ಇದೆ ಸೀರೆ ಕೂಡ. ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ 3000 ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ಶುರು ಆಗುತ್ತೆ. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಸರ್ ಹೇಳ್ದಂಗೆ ಇಲ್ಲಿ ನಿಮಗೆ 250 ರೂಪಾಯಿಂದ 70,000 ರೂಪಾಯಿ ತನಕ ಎಲ್ಲ ಸೀರೆಗಳು ಸ್ಟಾರ್ಟ್ ಆಗುತ್ತೆ.
ಎಲ್ಲ ವಿಧದ ಸಾರಿ ಸಿಕ್ಕತ್ತೆ ನಮ್ಮಲ್ಲಿ.
ಸೊ ಸೆಗ್ಮೆಂಟ್ ವೈಸ್ ನಾವು ಮಾಡ್ತಾ ಇದೀವಿ. 3000 ರೂಪಾಯಿಂದ 5000 ರೂಪಾಯಿ ತನಕ ಇವತ್ತಿನ ಕಲೆಕ್ಷನ್ಸ್ ನೋಡ್ತಾ ಇದ್ರು.
ಎಸ್ ಹೌದು, ಕಲರ್ಸ್ಗಳಂತ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 3000 ರೂಪಾಯಿ ಕೊಡ್ತಾ ಇದೀವಿ.
ಓಕೆ, 3000 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳು ಬೇಕಂದ್ರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನಾನು ನಿಮಗೆ ಒಂದು ಕುಟ್ಟು ಕಾಂಟ್ರಾಸ್ಟ್ ಬ್ರೊಕೆಟ್ ಸಾರಿ, ಅಂದ್ರೆ ಡಿಸೈನರ್ ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ. ಇದರ ಬೆಲೆ ಬಂದು 3400 ರುಪೀಸ್ ಮೇಡಮ್, 3400 ರೂಪಾಯಿ.
ವಾವ್
ಸಖತ್ತಾಗಿದೆ, ತುಂಬಾ ರಿಚ್ ಆಗಿದೆ ಮೇಡಮ್ ಸಾರಿ.
ಸರ್, ಫುಲ್ ಗ್ರ್ಯಾಂಡ್ ಆಗಿದೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ಮೇಡಮ್, ಎಲ್ಲ ಸೂಪರ್ ಆಗಿದೆ ಸಾರಿ.
ಓಕೆ,
ಎಲ್ಲ ಹೊಸ ಕಲರ್ಸ್ಗಳು,
yes, obviously. So friends, ಯಾರಿಗಾದ್ರು ಈ ಸೀರೆಗಳ ಬೇಕಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಸೂಪರ್ ರಿಚ್ ಲುಕ್ ಕೊಡುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿ.
ಲೈಕ್ ನಿಮ್ಗೊಂದು 10-15 ಸಾವಿರ ರೂಪಾಯಿ ಸೀರೆ ಯಾವ ಥರ ಬರುತ್ತೆ ಹಾಗೆ ಬರುತ್ತೆ.
ಹೌದು,
ಈ ಕಲೆಕ್ಷನ್ಸ್ ಎಲ್ಲ one of the best of Shubhalakshmi Silks ಅಂತಲೇ ಹೇಳ್ಬೋದು.
ಸೂಪರ್ ಸೆಲೆಕ್ಷನ್, ಒಂದಕ್ಕಿಂತ ಒಂದು ವೆರೈಟಿ ಬರುತ್ತೆ. ಕಲರ್ಸ್ಗಳಂತೂ ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಎಲ್ಲ ಬಂದು ನಿಮ್ಗಿದು 3400 ರೂಪಾಯಿನಲ್ಲಿ ಬರುತ್ತೆ ಮೇಡಮ್.
3400. Okay, 3400 rupees.
3400 rupees. ಕಲರ್ಸ್ಗಳಂತೂ ಬಹಳ ಕ್ಲಾಸ್ ಆಗಿದೆ ಮೇಡಮ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
3600 ರುಪೀಸಲ್ಲಿ ಒಂದು 50-50 ರೇಷ್ಮೆ ವಿತ್ ಲೈನ್ಸ್ ಸಾರಿ ಕೊಡ್ತಾ ಇದೆ.
Okay,
3600 rupees, 50-50 ರೇಷ್ಮೆ ವಿತ್ ಲೈನ್ಸ್. ಕಲರ್ಸ್ ಒಂದಕ್ಕಿಂತ ಸೂಪರ್ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಸೂಪರ್ ಸರ್. Yes, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಬೋದು. One of the best collections ಅಂತಲೇ ಹೇಳ್ಬೋದು. ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
3600 ರುಪೀಸಲ್ಲಿ ಸೂಪರ್ ವರ್ತಿ ಸಾರಿ, ಸಖತ್ತಾಗಿದೆ. ವೆರೈಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಾವ್ ಹೇಳೋದಕ್ಕಿಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡ್ಬೇಕಿದ್ ವೆರೈಟಿ.
ಎಸ್, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನಿಕ್ ಆಗಿ ಮಾಡಿದ್ರ ಸರ್.
ಹೌದು, 100%. ಯಾಕಂದ್ರೆ ನೋಡಿದ್ರೆ ನಿಮಗೂ ಗೊತ್ತಾಗೋದು. ಬಂದು ನಿಮಗೆ 3600 ರುಪೀಸಲ್ಲಿ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 50-50 ರೇಷ್ಮೆನಲ್ಲಿ ಬುಟ್ಟ ಸಾರಿ, ಸೇಮ್ ಟು ಸೇಮ್ ಪ್ಯೂರ್ ರೇಷ್ಮೆಗೆ ಈಕ್ವಲ್ ಸಾರಿ ಇದು.
ಆಹಾ,
ಸಖತ್ ಸಾರಿ, ಬೆಲೆ ಬರೀ 3800 ರುಪೀಸ್ ಮೇಡಮ್.
3800.
3800 ರೂಪಾಯಿ. ಕಲರ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಹೇಗಿದೆ ಅಂತ ನೋಡಿ.
ಎಸ್, ಮತ್ತೆ ಅದೇ ರೀತಿ ಬುಟ್ಟಾಸ್ಗಳು ಚೇಂಜ್ ಬರುತ್ತೆ, ನೋಡ್ಕೊಂಬಿಡ್ರಿ. ಯಾಕೆಂದರೆ ನಿಮ್ಗೆ ಅದು ಗೊತ್ತಾಗಬೇಕಲ್ವರ, ಅದರಿಂದ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ.
ಒಂದಕ್ಕಿಂತ ಒಂದು ಸಖತ್ ಸಾರಿ
ಪ್ರತಿ ಸೀರೆದಲ್ಲೂ ನಿಮಗೆ ಬುಟ್ಟಾಸ್ಗಳು ಬಂದ್ಬಿಟ್ಟು ಚೇಂಜ್ ಬರ್ತಾ ಇದೆ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಬೋದು. ಫ್ರೆಂಡ್ಸ್, ಹೊಸ ಹೊಸ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಬುಟ್ಟಾಸ್ಗಳು.
ಸೆಲೆಕ್ಷನ್ಸ್.
ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡೋದು ತುಂಬ ತುಂಬ ತುಂಬಾನೇ ಈಸಿ. ಮದುವೆ, ಮುಂಜಿ, ಗೃಹ ಪ್ರವೇಶ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರು ನೀವು ಬರಬೇಕಾಗಿರೋದು ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸ್ಟೋರ್ಗೆ.
ಈಗ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ. ಇದು ಸೇಮ್ ಟು ಸೇಮ್ ಪ್ಯೂರ್ ಅಲ್ಲಿ ಬರೋಂಥ ವೆರೈಟಿನ ಇಮಿಟೇಷನ್ ಮಾಡ್ಸೋಂಥ ವೆರೈಟಿ.
ಓಕೆ,
ಬೆಲೆ 4500 ರೂಪಾಯಿ. ಸಖತ್ತಾಗಿದೆ ಕಲರ್ಸು, ತುಂಬಾ ಅದ್ದೂರಿಯಾಗಿದೆ ಸಾರಿ, ಅದ್ದೂರಿ ಬ್ಯೂಟಿಫುಲ್ ಸಾರಿ.
ಅದ್ದೂರಿ ಆಗಿದೆ. ಓಕೆ,
ರಿಸೆಪ್ಷನ್ ಕಣ್ಣು ಮುಚ್ಕೊಂಡು ನೋಡಿ ಬನ್ನಿ ನೀವು ನಮ್ಮ ಹತ್ರ ಬೇಕಂದ್ರೆ ಸೇಮ್ ಟು ಸೇಮ್ ಸಾರಿ 18,000 ರೂಪಾಯಿ ಸಾರಿ ಇದೆ ನಮ್ಮ ಹತ್ರ ಪ್ಯೂರ್ ಅಲ್ಲಿ.
ಸೊ ಫ್ರೆಂಡ್ಸ್, ಹಾಂ, ಓಕೆ,
ಅದನ್ನು ಕೂಡ ಇದ್ರ ಪಕ್ಕ ಇಡ್ತೀನಿ, ಎರಡು ಪಕ್ಕ ಪಕ್ಕ ಇಟ್ಟರೆ ನಿಮ್ಗೆ ಏನು ವ್ಯತ್ಯಾಸನೇ ಗೊತ್ತಾಗಲ್ಲ.
ವ್ಯತ್ಯಾಸ ಗೊತ್ತಾಗಲ್ಲ.
ಅಷ್ಟು ಚೆನ್ನಾಗಿರೋ ಐಟಮ್ನ ನಾನು ನಿಮ್ಗೆ ಈ ಸಲ ಬರೀ 4ರಿಂದ 4,500 ರೂಪಾಯಿ ಕೊಡ್ತಾ ಇದ್ದೀನಿ.
Super sir.
ಸಖತ್ ಐಟಮ್ 4ರಿಂದ 4,500.
4ರಿಂದ 4,500 ಇದ್ರ ಬೆಲೆ.
ಕಲರ್ಸ್ಗಳಂತೂ ಬ್ಯೂಟಿಫುಲ್ ಕಲರ್ಸ್ ನೋಡಿ, ಅಬ್ಸರ್ವ್ ಮಾಡಿ ಹಾಗೆ ಒಂದೊಂದು ಕಲರ್ ಹೇಗಿದೆ ಅಂತ.
ಸೊ ಮದುವೆ ಸೀಸನ್ ಸ್ಟಾರ್ಟ್ ಆಗಿದೆ. ಯಾರಾದರೂ ವಧು ವರರಿದ್ರಿ ಅಂದರೆ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಆ ಟೈಮ್ಗೆ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡಿ. ಅಟ್ಲೀಸ್ಟ್ ನೀವು ಬಂದು ನೋಡ್ಕೊಂಡು ಕೂಡ ಹೋಗಿ, ನಿಮಗೊಂದು ಐಡಿಯಾ ಕೂಡ ಬರುತ್ತೆ ಏನು ಪ್ರೈಸಲ್ಲಿ ಇಲ್ಲಿ ನಡೀತಾ ಇದೆ ಅಂತ ಹೇಳಿ.
ಮಸ್ತ್ ಕಲರ್ ಕಾಂಬಿನೇಷನ್,
ಸೊ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ನೀವು ಒಂದಕ್ಕಿಂತ ಒಂದು ಚೆನ್ನಾಗಿ ನೋಡಿ. ಈ ಕಲರ್ಗಳು ಹೇಗಿದೆ ಮೇಡಮ್, ಸೂಪರ್ ಕಲರ್ಸ್ ಎಲ್ಲ ನೋಡಿ.
ಎಸ್,
ಎಲ್ಲ ಹೊಸ ಕಲರ್ಸ್ ಎಲ್ಲಾ ತರ ಇದೆ.
ಅದು ಸಿಲ್ವರ್ ಝರಿ, ಗೋಲ್ಡ್ ಝರಿ ಎಲ್ಲ ಸೇರ್ಸ್ ಮಾಡಿದ್ದೀರಾ.
ತುಂಬಾನೇ ವೆರೈಟಿ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ ನಿಮಗೆ.
Okay, so friends, 4,000 to 4,500 ಇಂದ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡಿ.
ನಾನು ನಿಮ್ಗೊಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. Bridal tissue, Meena tissue, super item.
okay.
ಇದೆಲ್ಲ ಬಂದು ನಿಮಗೆ 35-40 ಸಾವಿರ ರೂಪಾಯಿ ಸಾರಿಯಲ್ಲಿ ಬರುತ್ತಲ್ಲ, ಸೇಮ್ ಟು ಸೇಮ್ ಸಾರಿನ ಇಮಿಟೇಟ್ ಮಾಡಿ ಮಾಡಿಸಿರ್ತಕ್ಕಂಥ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ 5,000 ರುಪೀಸ್ ಆಗಿರುತ್ತೆ. ಮತ್ತೆ madam, 5,000 rupees, super worthy saree, ಸಖತ್ತಾಗಿದೆ.
5,000. Okay.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. ಬೆಲೆನೂ ಕೂಡ ತುಂಬಾ ರೀಸನಬಲ್, 5,000 ರುಪೀಸ್.
ಸೊ ಫ್ರೆಂಡ್ಸ್, 5,000 ರೂಪಾಯಿಗೆ ಬ್ರೈಡಲ್ ಟಿಶ್ಯೂ ಸಿಲ್ಕ್ ಯಾರಿಗೆ ಬೇಕು ಬೇಗ ಬೇಗ ಬನ್ನಿ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the exclusive collections and super duper collections of Shubhalakshmi Silks ಅಂತಲೇ ಹೇಳ್ಬೋದು. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಈ ಸೀರೆಗಳು, ಎಸ್ಪೆಷಲಿ ಮೀನಾ ಟಿಶ್ಯೂ. ಇದು ಇದೇ ಥರ ಸೀರೆನ ಬಂದ್ಬಿಟ್ಟು ನಾನು ನಿಮಗೆ ಪ್ಯೂರಲ್ಲಿ ತೋರಿಸ್ತೀನಿ. ಸರ್ ಹೇಳ್ದಂಗೆ ಒಂದಕ್ಕೊಂದು ಯಾವುದೇ ರೀತಿಯಾದ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಸೂಪರ್ ಆಗಿರುವಂಥ ಸೀರೆಗಳು. ಇದು ಬೇಕಂದ್ರೆ 5,000 ರುಪೀಸ್ಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮಲ್ಲಿರ್ತಕ್ಕಂತಹ ಅಂದ್ರೆ 3,000 ಇಂದ ಸ್ಟಾರ್ಟ್ ಮಾಡಿ 5,000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.